ದೇಶರಕ್ಷಣೆ ನಮ್ಮ ಹೊಣೆ 89ನೆಯ ಸರಣಿ ಕಾರ್ಯಕ್ರಮದಲ್ಲಿ ಶ್ರೀಯುತ ಶ್ರೀನಿವಾಸ ರೈ ಅವರ ಯೋಧ ವೃತ್ತಿಯ ಅನುಭವದ ಮಾತುಕತೆಗಳನ್ನ ಕೇಳೋಣ. ಶ್ರೀಯುತರನ್ನ ಸಂದರ್ಶಿಸುವವರು ತೇಜಸ್ವಿ ರಾಜೇಶ್. ಈ ಕಾರ್ಯಕ್ರಮದ ಸಂಯೋಜನೆ ಶ್ರೀಮತಿ ಶಂಕರ್ ಶರ್ಮಾ.
ಓ ದೇವ ದೇವ ದೇವಾನ ಕೈ ಮುಗಿವೆ, ನಮ್ಮನು ಕಾಯುವ ಸೈನ್ಯದ ಕಡೆಗೆ.
ನಮ್ಮ ನೆಮ್ಮದಿಯ ಜೀವನಕ್ಕೆ ಕಾರಣರಾದ ವೀರ ಯೋಧರ ಬದುಕು ಹೇಗಿರುತ್ತೆ ಗೊತ್ತೇ? ಮಳೆ, ಚಳಿ, ಬಿಸಿಲೆನ್ನದೇ ಗಡಿ ಕಾಯುವ ಸೈನಿಕರ ನಿತ್ಯದ ಸವಾಲುಗಳೇನು ತಿಳಿದಿದೆಯಾ? ನಮ್ಮೂರಲ್ಲಿ ಅಂದರೆ ಪುತ್ತೂರಿನವರೇ ಆದಂತಹ ಸೈನಿಕರ ಜೀವನಗಾಥೆಗಳನ್ನ ರೇಡಿಯೋ ಪಾಂಚಜನ್ಯದಲ್ಲಿ ಆಲಿಸುವ ಸುವರ್ಣ ಅವಕಾಶ. ದೇಶ ರಕ್ಷಣೆ ನಮ್ಮ ಹೊಣೆ ಪ್ರೇರಣಾದಾಯಕ ಸರಣಿ ಕಾರ್ಯಕ್ರಮ.
ರಾತ್ರಿ ಹಗಲಿನ ಸೆಣಸಾಟ, ನಮ್ಮಯ ರಕ್ಷಣೆ ಹಠ, ಭಯವೇ ಮರೆತಿರುವ ಆಟ, ಹೆಮ್ಮೆಯ ನಮ್ಮ ಸೈನಿಕ.
ಆತ್ಮೀಯ ಪಾಂಚಜನ್ಯದ ಕೇಳುಗ ಮಿತ್ರರೆಲ್ಲರಿಗೂ ಪ್ರೀತಿಯ ಸ್ವಾಗತಗಳನ್ನ ನಾನು ತೇಜಸ್ವಿ ರಾಜೇಶ್ ಮಾಡ್ತಾ, ದೇಶ ರಕ್ಷಣೆ ನಮ್ಮ ಹೊಣೆ ಈ ದಿನದ ಸರಣಿ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿರುವಂತಹ ಗೌರವಾನ್ವಿತ ಅತಿಥಿಗಳು ಶ್ರೀಯುತ ಶ್ರೀನಿವಾಸ ರೈ ಅವರು. ಸರಿ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸರ್.
Thank you.
Sir, ಒಂದಷ್ಟು ಪರಿಚಯವನ್ನ ನಾವು ನಿಮ್ಮ ಮುಖಾಂತರವೇ ಕೇಳಬೇಕು ಅಂತ ಒಂದು ಬಯಕೆ. ದೇಶ ಸೇವೆಯಲ್ಲಿ ಸುಮಾರು 17 ವರ್ಷಗಳ ಕಾಲ ಕಾರ್ಯವನ್ನು ನಿರ್ವಹಿಸಿದಿರಿ, ಸೇವೆಯನ್ನ ಸಲ್ಲಿಸಿದ್ರಿ.
ಹೌದು ಹೌದು.
ಹಾಗಿರುವಾಗ ನಿಮ್ಮ ದೇಶ ಸೇವೆಯ ಒಂದಷ್ಟು ಅನುಭವ ಕಥನಗಳು ಹೇಗಿತ್ತು ಅನ್ನೋದನ್ನ ತಿಳ್ಕೊಳ್ಳುವ ಮೊದಲು ನಿಮ್ಮ ಬಾಲ್ಯದ ವ್ಯವಸ್ಥೆಗಳು ಯಾವ ರೀತಿ ಇತ್ತು, ನಿಮ್ಮ ಹೆತ್ತವರು, ನಿಮ್ಮ ಸಹೋದರ ಸಹೋದರಿಯರು, ನಿಮ್ಮ ಶಾಲಾ ಶಿಕ್ಷಣ ವ್ಯವಸ್ಥೆಗಳು, ನಿಮ್ಮ ಒಟ್ಟು ಬಾಲ್ಯದ ಪರಿಸ್ಥಿತಿಗಳು ಯಾವ ರೀತಿಯೆಲ್ಲ ಇತ್ತು, ಒಂದಷ್ಟು ನಮಗೆ ನಿಮ್ಮ ಅನುಭವದ ಮಾತುಗಳನ್ನ ತಿಳಿಸ್ತೀರಾ ಸರ್?
ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನ ಚೇರಂಬಾಣೆ ಎಂಬಲ್ಲಿ 1960 ನನ್ನ ಹುಟ್ಟಿದ ದಿನಾಂಕ.
ಹುಟ್ಟಿದ ದಿನಾಂಕ.
ಅಲ್ಲಿ ನಂದು ವಿದ್ಯಾಭ್ಯಾಸ. 10ನೇ ತರಗತಿ SSLCವರೆಗೆ ಅಲ್ಲಿ ಓದಿದ್ದೆ. ಅಲ್ಲಿಂದ ಏನೋ ಸ್ವಲ್ಪ ಅಡಚಣೆಯಾಗಿ ವಿದ್ಯಾಭ್ಯಾಸ ಅರ್ಧದಲ್ಲಿ ನಿಂತಿತ್ತು.
ಹೌದು, ವಿದ್ಯೆಗೆ ಆಗಿನ ಕಾಲದಲ್ಲಿ ಕಷ್ಟದ ಸಮಯ.
ಕಷ್ಟದ ಸಮಯ ಅಂದರೆ ಅದು ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ಕಷ್ಟ.
ಹೌದು ಹೌದು.
ನಾವು ನನ್ನ ತಂದೆ ಇವಾಗ ದಿವಂಗತ ಅಪ್ಪಯ್ಯ ರೈ ಅಂತೇಳಿ, ತಾಯಿ ಸರ್ವಾಣಿ ರೈ.
ಹಾಂ ಹಾಂ ಹಾಂ
ನಮಗೆ ನಾವು 4 ಗಂಡು ಮಕ್ಕಳು, ಒಂದು ಹೆಣ್ಣು.
ಹಾಂ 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 ತುಂಬು ಕುಟುಂಬ.
ನನ್ನ ಅಕ್ಕ ದೊಡ್ಡವಳು, ನನ್ನ ಅಣ್ಣ, ನಾನು, ನನ್ನ ಇಬ್ಬರು ತಮ್ಮಂದಿರು. ತುಂಬ ಕುಟುಂಬ, ಸ್ವಲ್ಪ ಬಡತನದ ಕುಟುಂಬ. ಆಗಿನ ಕಾಲದಲ್ಲಿ ಕೃಷಿಯನ್ನೇ ನಂಬಿಕೊಂಡು, ಅದು ಭತ್ತವನ್ನು ನಂಬಿಕೊಂಡು, ಭತ್ತ ಆವಾಗ ಅಲ್ಲಿ ಗದ್ದೆ ತೋಟ ಎಲ್ಲ ಭಾಳ ಕಡಿಮೆ ಆ ಕಡೆ.
ಹಾಂ, ಕೃಷಿ ಪ್ರಧಾನವಾಗಿ. ಹಾಂ ಹಾಂ, ಭತ್ತ, ಹೌದು. ಹಾಂ ಹಾಂ ಹಾಂ
SSLC ಆದ ಮೇಲೆ ಒಂದು ಸಲ ಹೀಗೆ ಮಿಲ್ಟ್ರಿಗೆ ಜಾಯಿನ್ ಇದೆ ಅಂತೇಳಿ ನನ್ನ ದೋಸ್ತಿಯೊಬ್ಬರು ಹೇಳಿದರು.
ಹ್ಞೂ ಹ್ಞೂ ಗೊತ್ತಿತ್ತಾ ಮಿಲಿಟ್ರಿ ಅಂದರೆ ಏನು ಅಂತ ಹೇಳಿ?
ಏನು ಅಂತೇಳಿ ಆಗ ರಜೆಯಲ್ಲಿ ಬರುವವ್ರನ್ನ ನೋಡಿ ನಮಗೆ ನಾವು ಸೇರಬೇಕು, ಅವರಾಗೆ ನಾವು ಇರಬೇಕು.
ಹಾಂ, ಅಂದರೆ ಹೌದು ಹೌದು. ಅಂದರೆ ಆ ಮಡಿಕೇರಿ ಆಚೆ ಪ್ರತಿ ಒಂದೊಂದು ಮನೆಯಿಂದಲೂ ದೇಶ ಸೇವೆಗೋಸ್ಕರ ಒಬ್ಬರನ್ನ ಮುಡಿಪಾಗಿಟ್ಟಿರು
ಆವಾಗ ಮಡಿಕೇರಿಲಿ ಆ ಟೈಮು ನನ್ನ ಮನೆ ಹತ್ತಿರದ ಒಬ್ಬರು, ಒಂದೇ ಮನೆ 5 ಜನರು, 5 ಜನರವರು ಆರ್ಮಿಯವರೇ, ಮಿಲಿಟ್ರಿಯವರೇ, ಹಾಗೆಲ್ಲ ಇತ್ತು.
ಆರ್ಮಿಯವರೇ. ಹಾಂ ಹಾಂ
ಆವಾಗ ಅವರೆಲ್ಲ ರಜೆಗೆ ವರ್ಷದಲ್ಲಿ 2 ತಿಂಗಳು ರಜೆಯಲ್ಲಿ ಬರುವವರು.
ಹಾಂ
ಆಗ ನಾವು ಸಣ್ಣವರು, ಅವ್ರನ್ನೆಲ್ಲ ನೋಡಿ ನಮಗೂ ಇಂಥದ್ದೊಂದು ಮಿಲಿಟ್ರಿಗೆ ಸೇರಬೇಕು, ಸೇನೆಗೆ ಹೋಗಬೇಕು, ದೇಶ ಸೇವೆಗೆ ಹೋಗಬೇಕು ಅಂತೇಳಿ ನಮಗೆ ಒಂದು ಮನಸ್ಸಾಗ್ತಾಯಿತ್ತು.
ಹಾಂ ಹೌದು. ಹಾಂ, ಹೋಗ್ಬೇಕು. ಹಾಂ, ಅವ್ರು ಹೇಳ್ತಾ ಇದ್ರ?
ಹೇಳ್ತಾಯಿದ್ರು.
ಹಾಂ,
ಅಂದರೆ ಅವರ ಹತ್ರ ಮಾತಾಡಲಿಕ್ಕೆ ನಮಗೆ ಹೆದರಿಕೆ ಆವಾಗ, ಅವರು ನೋಡೋಗ.
ಹೆದ್ರಿ. ಹೌದು.
ನಾವೆಲ್ಲ ಸಣ್ಣವರು.
ಹಾಂ
ಹಾಗೆ ನಮ್ಮ ದೋಸ್ತಿಯೊಬ್ಬರು ನನ್ನನ್ನು ಕರ್ಕೊಂಡೋದರು
ಹಾಂ ಹಾಂ ಹಾಂ
ಮಡಿಕೇರಿಯಲ್ಲಿ.
ಅವ್ರು ಜೋಶಿ ಅವರು ಕೂಡ ಬಂದ್ರ ಒಟ್ಟಿಗೆ?
ಬಂದರು ಮಿಲ್ಟ್ರಿಗೆ. ಅವರು ಆಗಲಿಲ್ಲ, ಸೆಲೆಕ್ಟ್ ಆಗಿಲ್ಲ, ನಾನೇ ಆಗಿದ್ದು, ಅವರು ರಿಜೆಕ್ಟ್ ಆದರು ಮಡಿಕೇರಿಯಲ್ಲಿ
ಸೆಲೆಕ್ಟ್ ಆಗಲಿಲ್ಲ. ಹಾಂ
1979ರಲ್ಲಿ.
ಹ್ಞೂ
79ರಲ್ಲಿ 13/6/1979.
ಹ್ಞೂ ಹ್ಞೂ ಹೇಗಿತ್ತು ಆಗಿನ ವ್ಯವಸ್ಥೆಗಳು?
ಆವಾಗ ಭಾಳ ಟಫು ಟ್ರೈನಿಂಗ್ ವ್ಯವಸ್ಥೆ.
ಅಂದರೆ ಹೌದು, ಟ್ರೈನಿಂಗಿನ ವ್ಯವಸ್ಥೆಗಳೆಲ್ಲ. ಹಾಂ
ಅಲ್ಲಿ ನಮಗೆ ಮಡಿಕೇರಿಯಲ್ಲಿ ಸೆಲೆಕ್ಷನ್ ಆಯಿತು. ಅಲ್ಲಿಂದ ತಮಿಳುನಾಡು
ಹಾಂ ಹಾಂ
ಊಟಿ ಹತ್ರ ವೆಲ್ಲಿಂಗ್ಟನ್ ಅಂತೇಳಿ, ಅಲ್ಲಿ ನಮಗೆ ಟ್ರೈನಿಂಗು.
ಹಾಂ Training period.
ಅಲ್ಲಿ 1 ವರ್ಷದ ಟ್ರೈನಿಂಗು.
ಹ್ಞೂ
ಅಂದರೆ ನಮ್ಮದು GD ಅಂತೇಳಿ ಜನರಲ್ ಡ್ಯೂಟಿ, ನಮಗೆ ಬೇರೆ ಇದು ಟೆಕ್ನಿಕಲ್ ಇದ್ದಿಲ್ಲ, ಜನರಲ್ ಡ್ಯೂಟಿ ಮಾತ್ರ ನಮ್ಮ ರೆಜಿಮೆಂಟಲ್ಲಿ.
ಹ್ಞೂ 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 ಅಂದರೆ ನೀವು ಅದಕ್ಕೆ ಅಂತ ಹೇಳಿ ಗೊತ್ತಿಲ್ಲ,
ಅದಕ್ಕೆ ನಮ್ಗೆ ಗೊತ್ತಿಲ್ಲ, ಟೋಟಲಿ ಆಗಿ ಹೋಗಿದ್ದು. ಅವರಲ್ಲಿ ಮಡಿಕೇರಿಯಲ್ಲಿ ಇಂಥಲ್ಲಿಗೆ ಇಷ್ಟು ಜನರು, ಇಂಥಲ್ಲಿಗೆ ಇದು ಅವರು ಡಿವೈಡ್ ಮಾಡಿದ್ದು, ಕಳಿಸಿದ್ದು.
ವ್ಯವಸ್ಥೆಗಳನ್ನು ಮಾಡಿದ್ದು. ಹಾಂ
ನಮ್ಮನ್ನು ಒಂದು 24 ಮಂದಿಯನ್ನು ಅಲ್ಲಿ ಕಳಿಸಿದರು ಊಟಿಗೆ.
ಹಾಂ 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 ಹಾಂ
ಅಲ್ಲಿ ಹೋಗಿ ಟ್ರೈನಿಂಗ್ ಶುರುವಾಯಿತು.
ಹಾಂ
ಸ್ವಲ್ಪ ಚಳಿನೂ ಆವಾಗ, ಅಲ್ಲಿ ಮಳೆ ಇತ್ಯಾದಿ ಎಲ್ಲ, ಹಿಲ್ಸ್ ಏರಿಯಾ.
ಹಾಂ ಹಾಂ ಹಾಂ
ಮತ್ತು ಬೆಳಿಗ್ಗೆ 4 ಗಂಟೆಗೆ ಹೇಳಬೇಕು,
ಹಾಂ
ಎದ್ದು ಇಲ್ಲಿ 10 ಗಂಟೆವರೆಗೆ ಮಲಗುವವರು, ನಾವು 8 ಗಂಟೆವರೆಗೆ ಮಲಗಿ.
ಟ್ರೈನಿಂಗ್ ಎಲ್ಲ ಸ್ವಲ್ಪ ಕಷ್ಟನೇ ಆಯಿತು ಆವಾಗ ಸ್ವಲ್ಪ ಸಮಯ. ಮತ್ತೆಲ್ಲ ಎಲ್ಲ ಮಕ್ಕಳೊಟ್ಟಿಗೆ ಎಲ್ಲ ಟ್ರೈನಿಂಗ್ ಮೆಂಟ್ ಅವರು ಇವರೊಟ್ಟಿಗೆ ಸೇರಿಕೊಂಡು ನಮಗೆ ಸ್ವಲ್ಪ ಸಂತೋಷ ಆಯಿತು. ಅಲ್ಲಿಂದ 6 ತಿಂಗಳಲ್ಲಿ ನಮ್ಮದೊಂದು ಅಲ್ಲಿ ಎಲ್ಲ ಟೆಸ್ಟನ್ನು ಇಟ್ಟಿರ್ತಾರೆ.
ಹ್ಮ್ ಹ್ಮ್ ಹಾಂ
ಅದರಲ್ಲಿ ಪಾಸಾದರೆ ಒಂದು ತಿಂಗಳು ರಜೆ ಕೊಡ್ತಾರೆ
ಹಾಂ ಹಾಂ
6 ತಿಂಗಳಾದ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ಬೇಸಿಕ್ ಟ್ರೈನಿಂಗ್ 6 ತಿಂಗಳು. ಅದರಲ್ಲಿ ಎಲ್ಲ ಟೆಸ್ಟಲ್ಲಿ ಪಾಸಾಗಬೇಕು ಮಾತ್ರ.
ಹಾಂ
ಪಾಸಾದರೆ PT, BPT, running, education ಇದೆಲ್ಲ ಬಿಡ್ತಾರೆ.
ಹ್ಮ್
ಒಂದು ತಿಂಗಳು ರಜೆ ಬಿಟ್ಟು ಮತ್ತೆ ಹೋಗಬೇಕು.
ಹ್ಮ್
ಮತ್ತೆ 6 ತಿಂಗಳದ್ದು ಮತ್ತೆ ಒಂದು ಟ್ರೈನಿಂಗು.
ಹ್ಮ್ ಹ್ಮ್ ಹ್ಮ್
ಅದು ಸ್ವಲ್ಪ ಕಷ್ಟ ಇರ್ತದೆ, ವೆಪನ್ಸು, ಡ್ರಿಲ್ ಇತ್ಯಾದಿ. ಅದರಲ್ಲಿ ಮತ್ತೆ ಟೆಸ್ಟ್ ಇರ್ತದೆ, ಎಕ್ಸಾಮು.
ಹಾಂ
ಅದರಲ್ಲಿ ಪಾಸಾಗಬೇಕು.
ಹ್ಮ್.
ಪಾಸಾದ ಕೂಡಲೇ ಮತ್ತೆ ಪಾಸಿಂಗ್ ಔಟ್.
ಮತ್ತೆ ಅದರಲ್ಲಿ ಸೆಲೆಕ್ಷನ್ ಮಾಡ್ತಾರೆ ಯಾವ ಸೆಕ್ಷನ್ಗೆ ಹೋಗಬೇಕು.
ಯಾವ ಸೆಕ್ಷನ್ ಅಂದರೆ ಸೆಕ್ಷನ್ ಅದೇ, ನಮ್ಮನ್ನು ಅಲ್ಲಿಂದ ಟ್ರೈನಿಂಗ್ ಮುಕ್ತಾಯ ಅಂತೇಳಿ ಒಂದು ಪಾಸಿಂಗ್ ಔಟ್ ಇಟ್ಟಿರ್ತಾರೆ.
ಹಾಂ ಹಾಂ
ಟ್ರೈನಿಂಗ್ ಮುಗ್ದ ಮೇಲೆ ಕೇರಳದ ಟ್ರಿವೇಂಡ್ರಮ್ಗೆ ಟ್ರಾನ್ಸ್ಫರ್ ಆಯಿತು
ಹ್ಮ್. ಟ್ರೈನಿಂಗ್ ಆದ ಮೇಲೆ
ಟ್ರೈನಿಂಗ್ ಆದ ಮೇಲೆ.
ನಿಮಗೆ ಅಲ್ಲಿ ಹೇಳ್ತಾರಾ ಯಾವ ರೆಜಿಮೆಂಟಿಗೆ ಹೋಗಬೇಕು ಅಂತ ಹೇಳಿ? ಹಾಗೆ ಅವ್ರದ್ದೇ.
ಇಲ್ಲ, ಅವರದ್ದೆಲ್ಲ ನಮ್ಮದು ಏನು ನಡೆಯೋದಿಲ್ಲ. ನಾವು ಹೇಳೋದು ಕೇಳೋದು ನಮ್ಮ ರಿಕ್ವೆಸ್ಟು ಯಾವುದಲ್ಲಿ ನಡೆಯೋದು.
ಹಾಂ ಹಾಂ
ಒಂದು ವೇಳೆ ಎಕ್ಸಾಮಲ್ಲಿ ಒಳ್ಳೆ ಇದು ಬಂದರೆ ಒಳ್ಳೆ ಜಾಕೆ ಹಾಗೇನಿಲ್ಲ.
ಹಾಂ ಹಾಂ ಹಾಂ
ಆ ರಿಜಿಮೆಂಟಿಗೆ ಹೋದವನು ಅದೇ ರಿಜಿಮೆಂಟಿಗೆ ಹೋಗೋದು. GD ಅಂದರೆ GD.
ಹ್ಞೂ
ಅಲ್ಲಿ ಮತ್ತೆ ತುಂಬ ಟ್ರೇಡ್ಗಳಿಲ್ಲ ನಮ್ಮ ಮೆಡ್ರಾಸ್ ರೆಜಿಮೆಂಟಲ್ಲಿ.
ಹಾಂ ಹಾಂ ಹಾಂ
ಕ್ಲೆರಿಕಲು ಅದು ಸಪ್ರೇಟು, ಮತ್ತು GD general duty.
ಹ್ಞೂ ಹ್ಞೂ
ಮತ್ತು ಅಲ್ಲಿ ಹೋದ ಮೇಲೆ ಕ್ಲರಿಕಲ್ ಆಗ್ತಾರೆ, ಅದಕ್ಕೆ ಬೇರೆ ಟೆಸ್ಟು, ಮತ್ತು ಡ್ರೈವಿಂಗ್ ಬೇರೆ ಟೆಸ್ಟು ಇತ್ಯಾದಿ ಎಲ್ಲ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಟ್ರಿವೇಂಡ್ರಮ್ಗೆ ಟ್ರಾನ್ಸ್ಫರ್ ಆಯಿತು.
ಹ್ಞೂ
ಅಲ್ಲಿ 3 ವರ್ಷ ಸರ್ವೀಸ್ ಮಾಡಿದೆ.
ಹ್ಞೂ
3 ವರ್ಷ ಆದ ಮೇಲೆ ರಾಜಸ್ಥಾನಕ್ಕೆ ಟ್ರಾನ್ಸ್ಫರ್ ಆಯಿತು. ರಾಜಸ್ಥಾನ ಶ್ರೀ ಗಂಗಾನಗರ ಜಿಲ್ಲೆ ಅಂತೇಳಿ, ಅದು ಸ್ವಲ್ಪ ಬಾರ್ಡ್ರ್ ಏರಿಯಾ.
ಹ್ಞೂ ಹ್ಞೂ
ಅಲ್ಲಿನೂ 3 ವರ್ಷ, ಒಂದೊಂದು ಏರಿಯಾ ಒಂದು 3-3 ವರ್ಷ
ಹ್ಞೂ
ಆಗ್ತಾ ಇರ್ತದೆ.
ಹ್ಞೂ ಹ್ಞೂ
ಅಲ್ಲಿ ರಾಜಸ್ಥಾನ 3 ವರ್ಷ ಆದ ಮೇಲೆ ಜಮ್ಮು ಸಿಟಿ ಪ್ರಾಪರ್ ಜಮ್ಮು ಸ್ಟೇಷನಿಗೆ ಹೋದೆವು, ಅಲ್ಲಿ 3 ವರ್ಷ.
ಹ್ಞೂ.
ಜಮ್ಮುವಿಂದ ಕಾರ್ಗಿಲ್, ಜಮ್ಮುವಿಂದ ಕಾರ್ಗಿಲ್ಗೆ ಟ್ರಾನ್ಸ್ಫರ್ ಆಯಿತು.
ಕಾರ್ಗಿಲ್ ವಾರ್.
ಕಾರ್ಗಿಲ್ ಆವಾಗ ಏನೂ ಅಷ್ಟು ಗಲಾಟೆ ಇರಲಿಲ್ಲ ಆ ಟೈಮಲ್ಲಿ.
ಹ್ಮ್. ಇದು ಸಾಧಾರಣ ಎಷ್ಟನೇ ಇಸವಿ ಇರ್ಬೋದು ಸರ್?
ಅದು 88ರಿಂದ 90.
90.
ಅಲ್ಲಿ ಕಾರ್ಗಿಲಲ್ಲಿ ಅಷ್ಟೇ ಇರೋದು, 1.5 ವರ್ಷ ಲೆಕ್ಕ ಒಬ್ಬನಿಗೆ, ಫೀಲ್ಡ್ ಹೈ ಆಲ್ಟಿಟ್ಯೂಡ್ ಏರಿಯಾ ಅಂತೇಳಿ. ಅಲ್ಲಿಂದ ಮತ್ತೆ ನಮ್ಮನ್ನು ಟ್ರಾನ್ಸ್ಫರ್ ಬೇರೆ ಜಾಗಕ್ಕೆ ಮಾಡ್ತಾರೆ. ಕಾರ್ಗಿಲಲ್ಲಿದ್ದು 90ನೇ ಇಸುವಿಗೆ ನಾನು ರಾಷ್ಟ್ರಪತಿ ಭವನಕ್ಕೆ ಬಂದೆ ಟ್ರಾನ್ಸ್ಫರ್ ಆಗಿ, ಪ್ರೆಸಿಡೆಂಟ್ ಬಾಡಿಗಾರ್ಡ್ ಆಗಿ ಡೆಲ್ಲಿಯಲ್ಲಿ.
ಹಾಂ ಹಾಂ ಹಾಂ. ಡೆಲ್ಲಿಯಲ್ಲಿ.
ಅಲ್ಲಿ 3 ವರ್ಷ. ಅಲ್ಲಿಂದ ಸಿಕ್ಕಿಮಿಗೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿ ಆಗುವಾಗ ನಂದು 15 ವರ್ಷ ಸರ್ವೀಸ್ ಆಯಿತು.
ಹಾಂ
15 ಆದ ಕೂಡಲೇ ನಮಗೆ ಅಲ್ಲಿ ಪ್ರಮೋಷನ್ ಇತ್ತು.
ಹಾಂ ಹಾಂ ನಿಮ್ಮ ರೆಜಿಮೆಂಟಲ್ಲಿ.
ಪ್ರಮೋಷನ್ ಇದ್ದರೆ 15ರ ಮೇಲೆ ವಾಲಂಟಿಯರ್ ರಿಟೈರ್ಮೆಂಟ್ ಕೊಡ್ಬೋದು, ಪೆನ್ಷನ್ ಎಲಿಜಿಬಲ್ ಆಗಿರ್ತಾರೆ.
ಹಾಂ ಹಾಂ
ಸಿಕ್ಕಿಮಿಗೆ ಹೋದೆ. ಸಿಕ್ಕಿಮಲ್ಲಿ ನಂದು 15 ಆದ ಕೂಡಲೇ, ಯಾವಾಗ 15 ವರ್ಷ ಸರ್ವೀಸ್ ಆಯಿತು, ಆವಾಗ ನಾನು VRSಗೆ ಅಪ್ಲಿಕೇಶನ್ ಕೊಟ್ಟೆ. ನನಗೆ ಸ್ಯಾಂಕ್ಷನ್ ಆಗಿದ್ದು ಸ್ವಲ್ಪ ಲೇಟ್ ಆಯಿತು, ಒಂದು 17 ವರ್ಷ ಆಯಿತು. ಟೋಟಲ್ 17 ವರ್ಷ ಸರ್ವೀಸ್ ಮಾಡಿ ಸಿಕ್ಕಿಮದನೇ ರಿಟೈರ್ಡ್ ಆಗಿ ಮನೆಗೆ ಬಂದೆ.
ಒಟ್ಟು 17 ವರ್ಷದ.
17 ವರ್ಷದ
ಹೌದು, ಬೆಟಾಲಿಯನಲ್ಲಿ ನಿಮ್ಮ ಸರ್ವಿಸ್ ಮೆಡ್ರಾಸ್ ರೆಜಿಮೆಂಟಲ್ಲಿ ವ್ಯವಸ್ಥೆಗಳು ಹೇಗಿತ್ತು?
ಮೆಡ್ರಾಸ್ ರೆಜಿಮೆಂಟ್
ಯಾವ ರೀತಿಯ ಕೆಲಸದ ಕಾರ್ಯ ಇತ್ತು?
ಕೆಲಸದ ಕಾರ್ಯ.
ಹೌದು.
ಕೆಲಸ ಅಂದರೆ ಅಲ್ಲಿ ಮೆಡ್ರಾಸ್ ರೆಜಿಮೆಂಟಲ್ಲಿ 4 ಸ್ಟೇಟಿನ ಜನರು, ಸೌತ್ ಅಂದರೆ ಕರ್ನಾಟಕ, ಕೇರಳ ಮತ್ತು Andhra, Tamil Nadu, South Indians ನಮ್ಮ ಮೆಡ್ರಾಸ್ ರೆಜಿಮೆಂಟಲ್ಲಿ.
ಯಾವುದೆಲ್ಲ? ಸೌತ್, South Indians,
ಮತ್ತು ಕೆಲವೊಮ್ಮೆ ಬರ್ತಾರೆ ಈ ನಾರ್ತಿಂದೆಲ್ಲ ಬಂದವರು ಇರ್ತಾರೆ, ಕ್ಲರಿಕಲು ಮತ್ತು ಎಜುಕೇಷನ್ ಸ್ಟಾಫ್ಸು ಇತ್ಯಾದೆಲ್ಲ, ಟೆಕ್ನಿಕಲ್ ಸ್ಟಾಫ್ಸ್ ಎಲ್ಲ ಇರ್ತಾರೆ. ಆದರೆ ಹೆಚ್ಚಿಗೆ ಸ್ಟ್ರೆಂತು ನಮ್ಮ ಇದು ಸೌತ್ ಇಂಡಿಯನ್ಸು.
South Indians.
ಹಾಗೆ ಅಲ್ಲಿ ನಮಗೆ ಯಾವುದು ದೊಡ್ಡ ಸಮಸ್ಯೆ ಬರ್ತಿತ್ತಿಲ್ಲ. ನಮಗೆ ನಾವು ಈ ಸೌತ್ ಇಂಡಿಯನ್ಸು ಊಟದ ವ್ಯವಸ್ಥೆನೂ ಅಷ್ಟೇ, ಎಲ್ಲ ಹೆಚ್ಚು ಕಮ್ಮಿ ಸಾಧಾರಣ ಒಂದೇ ರೀತಿ ನಮ್ಮ ನಮ್ಮ ಊರಿನ ಹಾಗೆ ನಮ್ಮ ಇಲ್ಲಿನ ಹಾಗೆ ಚೆನ್ನಾಗಿರ್ತದೆ.
ಒಂದೇ ರೀತಿ ಇರ್ತಿತ್ತು,
ನಾರ್ತ್ ಅವ್ರದ್ದು ಊಟ ಎಲ್ಲ ಸ್ವಲ್ಪ ಚೇಂಜ್ ಇರ್ತದೆ, ಸೌತ್ ಅವ್ರದ್ದು ಊಟ ಸ್ವಲ್ಪ ಚೆನ್ನಾಗಿರ್ತದೆ.
ಚೇಂಜ್ ಇರ್ತದೆ. ಹೌದು.
ಸಾಂಬಾರು ಅದು ಇದೆಲ್ಲ ಮಾಡಿರ್ತಾರೆ, ಚೆನ್ನಾಗಿರ್ತದೆ. ವೆರೈಟಿ ವೆರೈಟಿ ಕೆಲಸ ಅಂದರೆ ಡ್ಯೂಟಿಗೆ ಹೋಗೋದು ಬೆಳಿಗ್ಗೆ ಎದ್ದು, ಬೆಳಿಗ್ಗೆ ಎದ್ದಾಗ ಕೂಡಲೇ ಒಂದು PT ಅಂತೇಳಿ ಒಂದು ಪೆರೇಡ್ ಉಂಟು, ಫಿಸಿಕಲ್ ಟ್ರೈನಿಂಗು.
ಕೆಲಸ ಕಾರ್ಯಗಳ ವ್ಯವಸ್ಥೆ.
ಬೇಗ ಎದ್ದು ಹೋಗಬೇಕು ಗ್ರೌಂಡಿಗೆ, ಅದು ಕಂಪಲ್ಸರಿ, ಪ್ರತಿಯೊಬ್ಬರು ಅಟೆಂಡ್ ಮಾಡಲೇಬೇಕು ಬೇಗ. ಅಲ್ಲಿನ ಹವಾಗುಣದ ಪ್ರಕಾರ ಅಲ್ಲಿ ಸ್ವಲ್ಪ ಚಳಿ ಟೈಮ್ ಇದ್ದರೆ ಸ್ವಲ್ಪ ಲೇಟ್ ಆಗ್ತದೆ, ಇಲ್ಲವರೆ ಸ್ವಲ್ಪ ಹೀಟ್ ಟೈಮಲ್ಲಿ ಸ್ವಲ್ಪ ಬೇಗ 6 ಗಂಟೆಗೆ ಸ್ಟಾರ್ಟು. ಅದಕ್ಕೆ ಮೊದಲು ಎದ್ದು ನಾವು ಎಲ್ಲ ನಮ್ಮದು ಪರ್ಸನಲೆಲ್ಲ ರೆಡಿಯಾಗಿ ನಾವೆಲ್ಲ ನಮ್ಮದು ಬೆಡ್ಡು, ನಮ್ಮದು ರೂಮು ಇದೆಲ್ಲ ಕ್ಲೀನ್ ನಾವೇ ಮಾಡಬೇಕು. ಎಲ್ಲ ನಾವು ರೆಡಿ ಮಾಡಿ ನಾವು ಮತ್ತೆ ಇದಕ್ಕೆ ಹೋಗೋದು, ಗ್ರೌಂಡಿಗೆ ಹೋಗೋದು. ಗ್ರೌಂಡಿಗೆ ಹೋಗಿ PT ಪರೇಡಿಗೆ ಅಟೆಂಡ್ ಆಗಬೇಕು. ಅಲ್ಲಿ ಗೇಮ್ಸ್ಗೆ ಹೋಗುವವರು ಗೇಮ್ಸಿಗೆ ಹೋಗ್ತಾರೆ, ಸ್ಪೋರ್ಟ್ಸಲ್ಲಿದ್ದವರು ಸ್ಪೋರ್ಟ್ಸಿಗೆ ಹೋಗ್ತಾರೆ, ಮತ್ತು ಬೇರೆ ಏನಾದರೂ ರೀತಿ ಅದೆಲ್ಲ ಇರ್ತಾರೆ. ಮತ್ತು ಅಲ್ಲಿಂದ ಕೆಲವರಿಗೆ ಆಗಲೇ ಡಿಟೇಲ್ ಆಗಿ ಮಾಡ್ತಾರೆ. ನೀನು ಇವತ್ತು PT ಆದ ಮೇಲೆ 8 ಗಂಟೆದು ನಾಷ್ಟ ಆದ ಮೇಲೆ ಇಂಥ ಡ್ಯೂಟಿಗೆ ಹೋಗಬೇಕು ಅಂತೇಳಿ ಅವರು ಡೀಟೇಲ್ ಮಾಡಿ ಕೊಡ್ತಾರೆ. ನಾವು ಅದೇ ಪ್ರಕಾರ ನಮ್ಮದು ಲಿಸ್ಟ್ ಹಾಕಿರ್ತಾರೆ. PT compulsory. ಅದು ಮುಗಿಸಿ ಬಂದು ನಾವು ಇದು ನೋಡಿ ನಮ್ಮ ನಮ್ಮ ಡ್ಯೂಟಿಗೆ ನಾವು ಹೋಗೋದು. ಏನು ಡ್ಯೂಟಿ ನಮಗೆ ಅವತ್ತು ಇಲ್ಲ ಅಂದರೆ ಗ್ರೌಂಡಿಗೆ ಹೋಗೋದು, ವೆಪನ್ ಟ್ರೈನಿಂಗು ಇದು ಮಾಡ್ತಾ ಇರೋದು, ರೈಫಲು ಇತ್ಯಾದಿಗಳದು.
ಹೌದು.
ಟ್ರೈನಿಂಗ್ ಮಾಡ್ತಾ ಇರೋದು, ಪ್ರಾಕ್ಟೀಸು.
ಯಾವುದೇ ಏನೇ ಸಂದರ್ಭ ಬಂದರೂ ಅಲರ್ಟ್ ಆಗಿ ನಾವು ಇರಬೇಕು.
ಅಲಾಟ್ ಆಗಿರಬೇಕು.
ಹೌದು.
0 ಅವರ್ ಅಂತೇಳಿ ಎಲ್ಲ ಕೊಟ್ಟಿರ್ತಾರೆ.
ಹಾ
ಹಾಫ್ ಆನ್ ಅವರು ಆರ್ಡರ್ ಇರ್ತದೆ, 1 ಅವರ್ 2 ಅವರ್ ಈ ಅಂತ ಹೇಳಿದ್ರೆ 0 ಅವರ್ ಅಂದರೆ ಅವ ಎಲ್ಲ ರೆಡಿ ಎಕ್ವಿಪ್ಮೆಂಟ್ ರೆಡಿಯಾಗಿದ್ದಿರಬೇಕು, ಬೂಟ್ ಸಹ ಬಿಚ್ಚುವಾಗಿಲ್ಲ.
ಹಾ ರೆಡಿ. ಹೌದು, ಬಿಚ್ಚುವಾಗಿಲ್ಲ. ಹೌದು.
ಕೆಲವೊಮ್ಮೆ ಹೈ ಆಲ್ಟಿಟ್ಯೂಡ್ ಫೀಲ್ಡ್ ಏರಿಯಾದಲ್ಲಿ ಫ್ಲೈಟ್ ಗುಡಿ ರೆಡಿ ಇರ್ತದೆ ಅಂಥ ಸಿಚುವೇಷನಲ್ಲಿ.
ಹಾಂ ಹಾಂ
ಹಾಫ್ ಆನ್ ಅವರು 1 ಅವರು ಈ ರೀತಿ ಎಲ್ಲ ಒಂದು ನಮಗೆ ಟೈಮ್ ಕೊಟ್ಟಿರ್ತಾರೆ. ಆವಾಗ ಆ ಟೈಮ್ ಒಳಗೆ ನಾವು ರೆಡಿಯಾಗಿ ಬರಬೇಕು ಅಂತೇಳಿ.
ಬರಬೇಕು. ಹೌದು,
ಅವರ ಅರ್ಧ ಗಂಟೆ ನಮಗೆ ಟೈಮ್ ಕೊಡ್ತೀರಿ, ನೀವು ಅರ್ಧ ಗಂಟೆ ನಿಮ್ಮದು ಎಲ್ಲ ರೆಡಿಯಾಗಿ ಬಾಪ್ ಅಂತ ಹೇಳುವಾಗ ನಾವು ಬರ್ತೇನೆ 2 ಗಂಟೆ ಕಳೆದು ಅಂದರೆ ಅದು ನಡೆಯೋದಿಲ್ಲ.
ಆಗೋದಿಲ್ಲ.
ಅರ್ಧ ಗಂಟೆ ಮೊದಲ ಮಿಲ್ಟ್ರಿಯಲ್ಲಿ ಪ್ರತಿಯೊಂದು ಟೈಮ್ ಪಂಚುವಾಲಿಟಿ ಹೇಗೆ ಅಂದರೆ, ನಮಗೀಗ 8 ಗಂಟೆಗೆ ಇಂಥ ಒಂದು ಜಾಗದಲ್ಲಿ ನೀವು ಇರಬೇಕಂದ್ರೆ ನಾವು 8 ಗಂಟೆಗೆ 5 ನಿಮಿಷಕ್ಕೆ ಅಲ್ಲಿ ಮೊದಲು ರೆಡಿ ಇರಬೇಕು.
ಹೌದು, ಇರಬೇಕಾಗ್ತದೆ. ಸಮಯ ಪ್ರಜ್ಞೆ.
ಸಮಯ ಪ್ರಜ್ಞೆ 8 ಇಲ್ಲಿಯೂ ನಾವು ಅದನ್ನು ಪಾಲಿಸ್ತೇವೆ.
ಹೌದು,
ನಮಗೆ ಕೆಲವೊಮ್ಮೆ ಯಾವುದಾದ್ರು ಒಂದು ಜಾಗದಲ್ಲಿ ಕರೆದರೆ ನಾವು ಅದರಲ್ಲಿ ಎಷ್ಟು ಗಂಟೆಗೆ ಅಂದರೆ ಅಷ್ಟು ಗಂಟೆ ನಾವು ಹೋಗ್ತೇವೆ, ಅಲ್ಲಿ ಅವರು ಬರೋದು 9 ಗಂಟೆಗೆ.
ಅದು ಟೈಮ್ ಸಡಿಲಿಕ್ಕೆ ಬಿಟ್ಟಿದೆ ಅವರಿಗೆ. ಹಾಗೆ.
ಅಷ್ಟೊಂದು ಕರೆಕ್ಟು. ಅಂದರೆ ನಮ್ಮ ಹೈಯರ್ ಆಫೀಸರು 8 ಗಂಟೆ ಪಿನ್ ಪಾಯಿಂಟಿಗೆ ಬಂದು ನಿಂತಿರ್ತಾರೆ ಅಲ್ಲಿ, ಅವರಿಗೆ ರಿಪೋರ್ಟ್ ಕೊಡಬೇಕಾಗ್ತದೆ, ನಾವು ಇಷ್ಟು ಜನ ನಿಂತಂತಕ್ಕೆ ರೆಡಿ ಇದ್ದೇವೆ ನಾವು ಅಂತೇಳಿ. ಆಗ ನಾವೊಂದು 5 ನಿಮಿಷ ಮೊದಲೇ ಅಲ್ಲಿ ರೆಡಿ ಇದ್ದಿರಬೇಕು, ಆ ರೀತಿ. ಮತ್ತು ಡಿಸಿಪ್ಲೈನು
ಹಾಂ
ಅಂತ ಹೇಳೋದು ಸ್ವಲ್ಪ ಕಷ್ಟನೇ
ಹಾಂ
ಅದನ್ನು ಮೇಂಟೈನ್ ಮಾಡಲಿಕ್ಕೆ.
ಹ್ಞೂ ಹ್ಞೂ
ಅಲ್ಲಿ ಬೇರೆ ನಮ್ಮ ಮೇಲಾಧಿಕಾರಿಗಳಿಗೆಲ್ಲ ನಾವು ತಿರುಗಿ ಉತ್ತರ ಕೊಡುವಾಗಿಲ್ಲ,
ಹ್ಞೂ
ಅದು ಅನ್ಡಿಸಿಪ್ಲೈನ್ ಅಂತೇಳಿ ಆ್ಯಕ್ಷನ್ ತಗೊಳ್ತಾರೆ.
ಹ್ಞೂ
ಇಂಥಲ್ಲಿಗೆ ನೀವು ಹೋಗಂದರೆ ಹೋಗಲೇಬೇಕು, ಆಗೋದಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಅಲ್ಲಿ ಕೆಲಸ ಇರಲಿ ಇಲ್ಲದೆ ಹೋಗಲಿ, ಹೋಗೋದು ಹೋಗಬೇಕು, ಆಯಿತು ಅಂತೇಳಿ ಹೋಗಬೇಕು.
ಹೌದು.
ನನ್ನಿಂದ ಆಗೋದಿಲ್ಲ ಅಂತ ಹೇಳಿದ್ರೆ ಅದು ಅನ್ಡಿಸಿಪ್ಲೈನ್ ಅಂತೇಳಿ ಕೇಸ್ ಇದಾಗ್ತದೆ, ಆ್ಯಕ್ಷನ್ ಆಗ್ತದೆ.
ಒಟ್ಟು ಈ 17 ವರ್ಷದ ಈ ಸರ್ವಿಸ್ನಲ್ಲಿ ನಿಮಗೆ ಅದೇ ನೀವಾಗಲೇ ಹೇಳಿದ್ರಿ ಟೈಮ್ ಅಲರ್ಟ್, ಯಾವಾಗಲೂ ಟೈಮ್ ಅಲರ್ಟಲ್ಲೇ ಇರ್ತೇವೆ ಅಂತ ಹೇಳಿಕೊಂಡು, ಅಂತಹ ಸಂದರ್ಭ ನಿಮಗೆ ಸೃಷ್ಟಿ ಆಗಿದೆಯಾ?
ಹೌದು ಹೌದು ಆಗಿದೆ. ನಮಗೆ ಬ್ಲೂ ಸ್ಟಾರ್ ಆಪ್ರೇಷನ್ ಟೈಮ್
ಹಾಂ
ಪಂಜಾಬ್ದು ಗೋಲ್ಡನ್ ಟೆಂಪಲ್ ಒಂದು ಇದಾಗಿತ್ತು.
ಹ್ಞೂ
ಒಂದು ಏನಂದರೆ ಅಲ್ಲಿ ಸಣ್ಣ ಒಂದು ಆಪ್ರೇಷನ್ ಎಲ್ಲ ಆಗಿತ್ತು ಆ ಬಿಂದ್ರನ್ವಾಲೆ ಟೈಮಲ್ಲೆಲ್ಲ.
ಹ್ಞೂ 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 ಹ್ಞೂ
ಆವಾಗ ನಮಗೆ ಹಾಫ್ ಆನ್ ಅವರಿಗೆ, ಇದು 0 ಅವರಿಗೆ ನಾವು ಅಲರ್ಟಾಗಿ ನಿಂತಿದ್ದೆವು.
ನಿಂತಿದ್ರಿ.
ರಾತ್ರಿ 2 ಗಂಟೆಗೆ ನಮಗೆ ಆರ್ಡ್ರ್ ಬಂತು, ಎಲ್ಲ ರೆಡಿಯಾಗಿರಿ ಅಂತೇಳಿ, ಹೋಗಲಿಕ್ಕೆ ರೆಡಿಯಾಗಿರಿ ಅಂತೇಳಿ.
ಹಾಂ ಹಾಂ
ಆವಾಗಲೇ ನಾವೆಲ್ಲ ಎದ್ದು ಹಿಡಿದು ರೆಡಿ ಮಾಡಿ ನಮ್ಮ ವೆಪನ್ ತಗೊಳ್ಬೇಕು. ನಮ್ಮಂದರೆ ನಮ್ಮ ವೆಪನು ನಮ್ಮ ಆ್ಯಮಿನೇಷನು ನಮ್ಮ ಒಟ್ಟಿಗಿರೋದಿಲ್ಲ, ಅದಕ್ಕೆ ಸ್ಟಾಕ್ಗೆ ಒಂದೊಂದು ರೂಮಲ್ಲೇ ಇರ್ತದೆ,
ಓ
ಒಂದೊಂದು ಗೋಡನ್ ಇರ್ತದೆ. ವೆಪನ್ ಒಂದು ಜಾಗದಲ್ಲಿ, ಆ್ಯಮಿನೇಷನ್ ಒಂದು ಜಾಗದಲ್ಲಿ, ನಮ್ಮ ನಮ್ಮ ಹೆಸರಿಗೆ ಅಲಾಟ್ ಆಗಿರ್ತದೆ. ರೈಫಲು, ಸ್ಟನ್ ಗನ್ನು, ಪಿಸ್ತೂಲು,
ಓಹೋ
Rocket launcher, medium machine gun ಇತ್ಯಾದಿಗಳೆಲ್ಲ ಅದು ಅಲ್ಲಲ್ಲೇ ಇರ್ತದೆ.
ಹ್ಮ್ ಹ್ಮ್
ನಾವು ಎಲ್ಲ ಎಲ್ಲ ರೆಡಿಯಾಗಿ ಹೋಗಿ ಅದನ್ನು ತಂದು ಅದಕ್ಕೆ ಇಷ್ಟು ಆ್ಯಮಿನೇಷನ್ ಬೇಕು, ಮದ್ದುಗುಂಡುಗಳು, ಅದು ತೆಗೆದು ನಾವು ರೆಡಿಯಾಗಿ ಇರಬೇಕು.
ಹ್ಮ್ ಹೌದು.
ಸಂದರ್ಭ ಹೋಗಲಿಕ್ಕೆ ಹೋಗ್ಬೇಕಂತ ಅವರಿಗೆ ಹೈಯರ್ ಆಫೀಸರಿಗೆ ಆರ್ಡ್ರ್ ಬಂದರೆ ಕಳಿಸೋದೆ, ಇಲ್ಲಾಂದರೆ ನೀವು ರೆಡಿಯಾಗಿರಿ ನಾವು ಹೇಳ್ತೇವೆ ಅಂತಂದರೆ ನಾವು ಅಲ್ಲೇ ಇರಬೇಕಾಗ್ತದೆ.
ಕಳಿಸುದು ಇರಬೇಕಾಗ್ತದೆ. ಹೌದು.
ಇರಬೇಕು. ಅದೊಂದು ಬ್ಲೂ ಸ್ಟಾರ್ ಆಪ್ರೇಷನ್ನು. ಮತ್ತು ರಾಜೀವ್ ಗಾಂಧಿಯವರದ್ದು ತೀರಿ ಹೋಗಿರೋಗಳು ನಮಗೆ ಹಾಫ್ ಆನ್ ಅವರ್ ಇತ್ತು.
ಇತ್ತು.
ಆವಾಗ ನಾನು ಡೆಲ್ಲಿಯಲ್ಲಿದ್ದೆ ಸರ್ವಿಸ್ ಮಾಡ್ತಾ.
ಹಾಂ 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 ರಾಷ್ಟ್ರಪತಿ ಅವರ ಬಾಡಿಗಾರ್ಡ್ ಆಗಿ.
ಹಾಂ, ಹೌದು ಹೌದು ಹೌದು, ಬಾಡ್ಗಾಡಿಯಲ್ಲಿ ಹೌದು.
ಅದೇ ಒಟ್ಟು ಈ 17 ವರ್ಷದ ಈ ನಿಮ್ಮ ಭಾರತೀಯ ಸೇನೆಯ ಒಟ್ಟು ಅನುಭವದಲ್ಲಿ ನಿಮಗೆ ಕಂಡುಕೊಂಡಂತಹ ನೆನಪಿನಲ್ಲಿರುವಂತಹ ಮರೆಯಲಾಗದಂತಹ ಘಟನೆಯ ಬಗ್ಗೆ ನಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತಿದ್ರೆ ಸರ್.
ಅಷ್ಟು ದೊಡ್ಡ ಸಮಸ್ಯೆ ಏನೂ ಆಗಿಲ್ಲ ನಮಗೆ. ಅಂದರೆ ನಮಗೆ ಈ ವಾರಗಳೆಲ್ಲ ಅಟೆಂಡ್ ಆಗಿಲ್ಲ ನಾವು.
ಹ್ಮ್
ಸಣ್ಣ ಸಣ್ಣ ನಮ್ಮ ದೇಶದೊಳಗಿನೇ ಘರ್ಷಣೆ ಅಲ್ಲದೆ ಹೊರಗಿನ ವಾರು ಅಂತೇಳಿ ಏನಾಗಿಲ್ಲ.
ಹ್ಮ್ ಹ್ಮ್
ಬಾರ್ಡ್ರಿಗೆ ಹೋಗಿದ್ದೇವೆ, ಕಾರ್ಗಿಲ್ ಬಾರ್ಡರು.
ಹ್ಮ್ ಹ್ಮ್
ಕಾರ್ಗಿಲ್ ಬಾರ್ಡರ್ ಅಂದರೆ ಅವ್ರದ್ದು ಪಾಕಿಸ್ತಾನ ಬಾರ್ಡ್ರು, ನಮ್ಮದು ಡೈರೆಕ್ಟ್ ಪೋಸ್ಟು.
ಹ್ಮ್ ಹ್ಮ್
ಸ್ವಲ್ಪನೇ ಹೆಚ್ಚು ಕಮ್ಮಿ
ಹ್ಮ್
100 ಮೀಟ್ರು 200 ಮೀಟ್ರು ಅವರ ಚಲನವಲನ ನಮಗೆ ಕಾಣ್ತದೆ, ನಾವು ಅವರನ್ನು ನೋಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಇದ್ದಾಗೆ ನಾವು ಸ್ಟಾರ್ಟಿಂಗ್ ಹೋಗಿದ್ದು ಕಾರ್ಗಿಲಿಗೆ.
ಹ್ಮ್
ನಮಗೆ ಅಲ್ಲಿದ್ದು ಏರಿಯಾದ ಅನುಭವ ಇಲ್ಲ, ಏರಿಯಾದ ಅನುಭವ ಬೇಕು, ಯಾವ ಏರಿಯಾ ಹೇಗೆ, ಯಾರು ಎಲ್ಲಿದ್ದಾರೆ ಇತ್ಯಾದಿ ಅಂತ, ಹೋಗೋದು ಹೇಗೆ ಇತ್ಯಾದೆಲ್ಲ ಬೇಕಾಗ್ತದೆ.
ಹ್ಮ್ ಹ್ಮ್ ಬೇಕು. ಹ್ಮ್ ಹ್ಮ್ ಹ್ಮ್
ನಾವು ಹೋದ ದಿವಸ ರಾತ್ರಿ ನಮಗೆ ಪೋಸ್ಟಿಗೆ ಕಳಿಸಿದರು. ಅಂದರೆ ಅದು ಹೈ ಆಲ್ಟಿಟ್ಯೂಡ್ ಕಾರ್ಗಿಲ್ ಏರಿಯಾ ಪೋಸ್ಟ್ ಅಂದರೆ 16,000 ಅಡಿ ಎತ್ತರ, 15,000 ಅಡಿ ಎತ್ತರ, 18,000 ಅಡಿ ಎತ್ತರ, ಇಂಥ ಏರಿಯಾ ಪೋಸ್ಟ್ಗಳು.
ಹಾಂ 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 ಹ್ಞೂ ಹಾಂ
ಅಲ್ಲಿ ಹೋಗಿ ನಾವಿರಬೇಕು, ನಮಗೆ ಆಕ್ಸಿಜನ್ ಇರೋದಿಲ್ಲ, ಅದು ಕಷ್ಟ.
ಹಾಂ ಹಾಂ ಹೌದು.
ಹೋದ ಕೂಡಲೇ ಅವ್ರದ್ದು ಫೈರಿಂಗ್ ಓಪನ್ ಆಯಿತು ನಮಗೆ.
ಹಾಂ, ಸಡನ್. ಹಾಂ ಹಾಂ
ಪಾಕಿಸ್ತಾನದವರು ಹೆಚ್ಚು ಕಮ್ಮಿ ರಾತ್ರಿ 11 ಗಂಟೆಯಿಂದ ಬೆಳಿಗ್ಗೆ 4 ಗಂಟೆವರೆಗೆ ಗುಂಡು ಹೊಡ್ಕೊಂಡೇ ಇದ್ದಾರೆ, ಒಂದು ಸಲ ಫೈರ್ ಮಾಡ್ತಾ ಇದ್ದಾರೆ.
ಹ್ಞೂ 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 ಹಾಂ
ನಮಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ನಾವು ಎಲ್ಲಿಗೆ ಗುಂಡು ಹೊಡಿಬೇಕು ಅಂತ ನಮಗೂ ಗೊತ್ತಿಲ್ಲ.
ಹಾಂ ಹಾಂ
ನಮ್ಮ ಕಡೆಯಿಂದನೂ ಹೋಯಿತು, ಗುಂಡು ಹೋಯಿತು, ಯಾವುದು ನೋಡಲಿಲ್ಲ, ಹಿಂದೆ ಮುಂದೆ ನೋಡಲಿಲ್ಲ.
ಹಾಂ ಹಾಂ ಹಾಂ
ಅವರ ಗುಂಡಿಗೆ ನಮ್ಮ ಪ್ರತಿ ಗುಂಡು ಹೋಯ್ತು.
ಹಾಂ
ಆದರೆ ಯಾರಿಗೆ ಕ್ಯಾಸುಯಾಲಿಟಿ ಆಗಿಲ್ಲ, ಏನು ತೊಂದರೆ ಆಗಿಲ್ಲ.
ಹಾಂ ಹಾಂ
ಮತ್ತು ಬೆಳಿಗ್ಗೆ ಗೊತ್ತಾಗಿದ್ದು ಏನು ಎತ್ತ ಅಂತೇಳಿ, ನಾವು ಹೊಸಬರು ಬಂದು ಅಂತೇಳಿ ಅವ್ರಿಗೆ ಗೊತ್ತಾಗಿದೆ.
ಹಾಂ ಹಾಂ
ಅದಕ್ಕೆ ಅವರು ಎದುರಿಸಬೇಕಾಗಿ ಅವರು ಫೈರ್ ಮಾಡಿದ ಮೇಲೆ ಅಂತೇಳಿ, ಫೈರ್ ಮಾಡಿದ ಅಂತೇಳಿ.
ಹಾಂ ಫೈರ್ ಮಾಡಿ. ಹಾಂ
ಅದೊಂದು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಹಾಂ
ಮತ್ತೊಂದು ಗೋಲ್ಡನ್ ಟೆಂಪಲಿಗೆ ಅವರ ಇದಾಗ್ತಾ ಇರುವಾಗ ನಾನು ರಾಜಸ್ಥಾನದಲ್ಲಿದ್ದೆ, ಗಂಗಾನಗರ ಜಿಲ್ಲೆಯಲ್ಲಿ.
ಹಾಂ ಹ್ಞೂ
ಆವಾಗ ನಮ್ಮ ಬ್ರಿಗೇಡ್ ಅಂತೇಳಿ ಇರ್ತದೆ.
ಹಾಂ
ಬ್ರಿಗೇಡ್ ಅಂದರೆ 3 ಬೆಟಾಲಿಯನ್ಗಳು, ಒಂದು ಬ್ರಿಗೇಡ್.
ಬ್ರಿಗೇಡ್, ಹೌದು.
ಒಂದು ಬ್ರಿಗೇಡ್ ಹೆಡ್ ಕ್ವಾರ್ಟರ್ಗೆ 3 ಬೆಟಾಲಿಯನ್ಗಳು, ಒಂದು ಮದ್ರಾಸ್ ರೆಜಿಮೆಂಟು, ನಮ್ಮದು ಸಿಖ್ ರೆಜಿಮೆಂಟು, ಒಂದು ಜಾಟ್ ರೆಜಿಮೆಂಟ್ ಅಂತ ಮೂರಿತ್ತು.
ಹಾಂ ಹಾಂ
ಈ ಸಿಖ್ ರೆಜಿಮೆಂಟ್ ಅವರು ಅವರಿಗೆ ಸಪೋರ್ಟಿಗೆ ಬೇಕಾಗಿ ಅವರು ರಾತ್ರೋರಾತ್ರಿ ಫೈರ್ ಮಾಡಿಕೊಂಡು ಎಲ್ಲ ಆಮಿನೇಷನ್ ಆರ್ಮ್ಸ್ ತಗೊಂಡು ಓಡಿ ಹೋಗ್ಬಿಟ್ರು ಆರ್ಮಿಯವರಿಗೆ
ಹೋ ಹ್ಞೂ ಹಾಂ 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 ಹಾಂ
ಬಿಂದ್ರನ್ವಾಲೆಗೆ ಸಪೋರ್ಟ್ ಮಾಡಲಿಕ್ಕೆ.
ಓ
ಯಾಕೆಂದರೆ ಅಲ್ಲಿ ಸ್ಟಾರ್ಟಿಂಗಲ್ಲಿ ಹೋಗಿ ಆವಾಗ ಇಂದಿರಾ ಗಾಂಧಿ ಏನು ಯಾರೋ ಇದ್ದಿರಬೇಕು ಪ್ರೈಮ್ ಮಿನಿಸ್ಟ್ರು. ಆವಾಗ ಹೇಳಿದ್ರು, ನೀವು ಗೋಲ್ಡನ್ ಟೆಂಪಲ್ನ ಒಳಗೆ ಹೋದರೆ ಹೋಗುವಾಗ ಬೂಟು ಬಿಚ್ಚಬೇಕು, ನಮ್ಮ ಆರ್ಮಿಯವರು ಶೂ ಬಿಚ್ಚಬೇಕು ಅಂತ.
ಹ್ಮ್.
ನಮ್ಮ ಜನ ಶೂ ಬಿಚ್ಚುವಾಗ ಅವರು ಅದರ ಒಳಗಿಂದ ಗುಂಡು ಹೊಡೆದರು.
ಗುಂಡು ಹೊಡೆದ್ರು. ಓ.
ಅದರಲ್ಲಿ ಕ್ಯಾಶುಯಾಲಿಟಿ ನಮಗೆ ಹೆಚ್ಚಿಗೆ ಆಯಿತು.
ಹಾಂ
ಮತ್ತೆ ಆರ್ಡ್ರ್ ಬಂತು, ಇಲ್ಲ ನೀವು ಹಾಗೇ ನುಗ್ಗಿ ಅಂತೇಳಿ.
ಹಾಂ ಹಾಂ.
ಅದು ಈ ಬಾಕಿ ಸಿಖ್ ಮಿಲಿಟ್ರಿ ಸಿಖ್ ಅವರಿಗೆ ಆಗಲಿ ಬೇರೆ ಅವರಿಗೆ ಅದು ಹಿಡಿಸಿಲ್ಲ.
ಹಿಡಿಸ್ಲಿಲ್ಲ.
ಅವರು ಹೋಗಿ ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ ಅವರು ಇದ್ದ ಇಲ್ಲಿಂದ ಮಿಲಿಟ್ರಿ ಒಳಗಿಂದ ಇರುವ ಆಮ್ನೇಷನು, ಹತ್ಯಾನ, ಮದ್ದುಗುಂಡು ಎಲ್ಲ ತಗೊಂಡು ಅವರು ಹೋಗಿಬಿಟ್ರು.
ಓ
ಹೋಗುವಾಗ ನಮ್ಮ ಮೇಲೆಲ್ಲ ಫೈರ್ ಮಾಡ್ಕೊಂಡು ಹೋದರು,
ಓ.
ರಾತ್ರಿ.
ಹಾಂ
ಮತ್ತು ಅರ್ಧದಲ್ಲಿ ಅವರು ಸಿಕ್ಕಾಕೊಂಡ್ರು, ಅವರು ಅಲ್ಲಿಗೆ ತಲುಪಿಲ್ಲ.
ಹಾಂ ಹಾಂ.
ಮೆಸೇಜ್ ಹೋಗ್ತಾ ಇರ್ತದಲ್ಲ, ಇಂತಿಂಥವರು ಹೀಗೆ ಮಾಡ್ತಾಯಿದ್ದಾರೆ ಅಂತ.
ಹೌದು ಹೌದು.
ದಾರಿ ಮಧ್ಯೆ ಬ್ಲಾಕ್ ಮಾಡಿ ಏನೆಲ್ಲ ಮಾಡಿ ಅವರೆಲ್ಲ ಮತ್ತೆ ಅವ್ರನ್ನೆಲ್ಲ ಡಿಸ್ಮಿಸ್ ಎಲ್ಲ ಮಾಡಿ ಮನೆಯೆಲ್ಲ ಕಳಿಸಿದರು.
ಹಾಂ ಹಾಂ.
ಕೆಲವು ಜನರು ಹೋದರು ಅದರಲ್ಲಿ ಮನೆಗೆ, ಸಿಖ್ ರೆಜಿಮೆಂಟದ್ದು.
ಹಾಂ. ಸಿಖ್ ರೆಜಿಮೆಂಟಲ್ಲಿ. ಹಾಗೆ ಈ ನಿಮ್ಮ 17 ವರ್ಷದ ಈ ದೇಶಕ್ಕಾಗಿಯೇ ನಿಮ್ಮನ್ನು ನೀವು ಅರ್ಪಿಸಿಕೊಂಡಾಗ ನಿಮ್ಮ ಸಂಸಾರಿಕ ಬದುಕನ್ನು ನೀವು ಯಾವಾಗಿಂದ ಶುರು ಮಾಡಿದ್ರಿ ಸರ್?
ಕಾರ್ಗಿಲ್ಲಲ್ಲಿ ಇರುವಾಗ ಹೇಗೆ ಅಂದರೆ 4 ತಿಂಗಳು ರಜಾ ಒಟ್ಟಿಗೆ ಕೊಡೋರು.
ಹಾಂ ಹಾಂ ಹಾಂ
ಈ ವರ್ಷದ್ದು ನೆಕ್ಸ್ಟ್ ವರ್ಷ ಸೇರಿ ಕಂಬೈನ್ ಮಾಡಿ ಎರಡೆರಡು ತಿಂಗಳು 4 ತಿಂಗಳಿಗೆ ಕೊಡೋದು.
ಹಾಂ ಹಾಂ.
ಈಗ ಈ ವರ್ಷದ್ದು 20, ಈಗ 24 ಇಶ್ಯೂ ಇದರದ್ದು ನವಂಬರ್ ಡಿಸೆಂಬರು 20, ಈಗ ನೆಕ್ಸ್ಟ್ 25 ಜನವರಿ ಫೆಬ್ರವರಿ, ಹಾಗೆ 4 ತಿಂಗಳು ಅಂದರೆ ಅಷ್ಟು ಕಷ್ಟ.
ಹೌದು. ಹಾಂ ಹಾಂ ಹಾಂ.
ಅಲ್ಲಿ ಹೋಗಲಿಕ್ಕೆ ಬರಲಿಕ್ಕೆ ಆಗೋದಿಲ್ಲ.
ಹೌದು ಹೌದು.
ಕಾರ್ಗಿಲ್ಗೆ ಫ್ಲೈಟೇ ಕಾದು ಇರಬೇಕು.
ಹಾಂ
ಇಲ್ಲಿಂದ ನಮಗೆ ಡೆಲ್ಲಿಗೆ ಹೋಗಿ ಡೆಲ್ಲಿಂದ ಚಂಡೀಗಢ ಹೋಗಬೇಕು, ಚಂಡೀಗಢವರೆಗೆ ಟ್ರೈನು, ಚಂಡೀಗಢದಿಂದ ಬೈ ಫ್ಲೈಟು.
ಹಾಂ ಹಾಂ ಹಾಂ.
ಅದು ಯಾವಾಗ ಬರ್ತದೆ ಯಾವಾಗ ಹೋಗ್ತದೆ ಅಂದರೆ ಅಲ್ಲಿನ ಕ್ಲೈಮೇಟ್ ಹೇಗಿದೆ ಹಾಗೆ ಅದು ಹೋಗ್ತಾ ಇರುವಾಗ ಲೇ, ಲಡಾಖು, ಕಾರ್ಗಿಲು ಆ ಸೈಡ್ದು ಕ್ಲೈಮೇಟು ಸ್ವಲ್ಪ ಮಂಜಿದ್ದರೆ ವಾಪಸ್ ಬರ್ತಾರೆ, ಅಲ್ಲಿ ಇಳಿಸೋದಿಲ್ಲ, ನಮ್ಮನ್ನು ಡ್ರಾಪ್ ಮಾಡೋದಿಲ್ಲ.
ಹೌದು. ಹಾಂ ಹಾಂ
ವಾಪಸ್ ತಂದು ನಾವು ಎಲ್ಲಿ ಹತ್ತಿದ್ದೇವೆ ಅಲ್ಲಿಯೇ ಚಂಡೀಗಢಲ್ಲೇ ಬಂದು ಇಳಿಸ್ತಾರೆ.
ಹಾಂ.
ಹಾಗೆ ತಿಂಗಳುಗಟ್ಟಲೆ ಕಾದೋದು ಇದೆ.
ಓ.
ಆವಾಗ ಈ 4 ತಿಂಗಳು ಒಟ್ಟಿಗೆ ಕೊಡ್ತಾರೆ, ಸ್ವಲ್ಪ ಈಸಿ ಆಗಲಿ ಅಂತೇಳಿ.
ಹ್ಞೂ ಹ್ಞೂ. ಹಾಂ.
ಆವಾಗ ಬಂದು ಮದುವೆದು ಏರ್ಪಾಡು ಮಾಡಿದ್ದು.
ಹ್ಞೂ
ಮತ್ತು ಮಿಸಸ್ ಹೆಸರು ರಾಜೀವಿ ರೈ ಅಂತೇಳಿ.
ಹ್ಞೂ ಹಾಂ. ಅವ್ರು ಏನು ಮಾಡ್ತಿದ್ರು ಅವರು?
ಅವಳು ಕೋಆಪ್ರೇಟಿವ್ CA ಬ್ಯಾಂಕಲ್ಲಿದ್ದಳು ಕುಂಬ್ರದಲ್ಲಿ.
ಹಾಂ ಹಾಂ ಹಾಂ
90ಯಲ್ಲಿ ಮದುವೆ ಆಗಿದ್ದು.
ಹಾಂ. 90ಯಲ್ಲಿ ಮದುವೆ ಆಯಿತು. ಮಕ್ಕಳು ಎಷ್ಟು ಸರ್?
90ಯಲ್ಲಿ ಮಕ್ಕಳು ಇಬ್ಬರು, ಒಂದು ಹೆಣ್ಣು ಒಂದು ಗಂಡು.
ಹಾಂ
ಮೊದಲನವಳು ಹೆಣ್ಣು, ಎರಡನೇವನು ಗಂಡು.
ಹಾಂ ಹಾಂ. ಮಕ್ಕಳ ಬಗ್ಗೆ ಯೋಚನೆ ಮಾಡುವಾಗ ಅವರನ್ನ ಸೈನ್ಯಕ್ಕೆ ಸೇರಿಸುವ ಅಭಿಪ್ರಾಯ ಏನಾದರೂ ಇತ್ತ ಉಂಟಾ?
ಸೈನಿಕ್ಕೆ ಇತ್ತು, ಆದರೆ ಅವರು
ಹಾಂ
ಹುಡುಗ ಹೋಗಲಿಕ್ಕೆ ಅಷ್ಟು ಇದು ಮಾಡಲಿಲ್ಲ, ಓದಬೇಕು ಬೇರೆ ಮಾಡಬೇಕು ಹಾಗೆ ಹೀಗೆ ಅಂಥೇಳಿ ಅವನೀಗ ಬ್ಯಾಂಕಲ್ಲಿದ್ದಾನೆ. ಮಗಳೂ ಅಷ್ಟೇ, ಅವಳು ವಿದ್ಯಾರಶ್ಮಿ ಕಾಲೇಜಲ್ಲಿದ್ದರು, PUCಗೆ ಟೀಚ್ ಮಾಡ್ತಾ ಈಗ ಡೆಲಿವರಿ ಆಗಿ ಮನೆಯಲ್ಲಿದ್ದಾಳೆ. ಮಿಸ್ಸಸ್ಸು ಈಗ CA bank manager ಆಗಿ ರಿಟೈರ್ಡ್ ಆಗಿ ಮನೆಯಲ್ಲಿದ್ದಾಳೆ.
ನೀವು ರಿಟೈರ್ಮೆಂಟ್ ಅಂದರೆ ನಿಮ್ಮ ಸೇವೆಯ ನಿವೃತ್ತಿಯನ್ನು ಪಡೆದುಕೊಂಡದ್ದು ಯಾವಾಗ ಸರ್? ಯಾವ ಇಸವಿಯಲ್ಲಿ?
96 96ರಲ್ಲಿ, 1996ರಲ್ಲಿ ನಾನು VRS ಬಂದಿದ್ದು, ಮನೆಗೆ ಬಂದಿದ್ದು.
96 96 ಮನೆಗೆ ಬಂದದ್ದು. ನಿಮ್ಮನ್ನು ಗುರುತಿಸಿ ಒಂದಷ್ಟು ಪ್ರಶಸ್ತಿಗಳಿರ್ಬೋದು ಅಥವಾ ಗೌರವಗಳಿರಬಹುದು, ಹಾಗೇನಾದರೂ ನಿಮಗೆ ಬಂದಿದೆಯಾ?
ಸೇನೆಯಲ್ಲಿ ಸರ್ವೀಸಲ್ಲಿರುವಾಗ ನಮ್ಮ ಕೆಲಸ ಅಂದರೆ ನಮಗೆ ವಹಿಸಿದ ಕೆಲಸವನ್ನು ಸೀದಾ ಸಾದಾವಾಗಿ ಮಾಡೋದು, ಹಿಂದೆ ಹಿಂದೆ ನೋಡುವಾಗಿಲ್ಲ.
ಹ್ಮ್
ಇಂಥಲ್ಲಿಗೆ ನೀನು ಹೋಗ್ತೀಯ ಅಂದರೆ ಹೋಗಂದರೆ ನಾವು ರೆಡಿಯೇ ಹೋಗೋದೆ. ಆವಾಗ ನಮಗೆ ಪ್ರಮೋಷನು ಬೇಗ ಆಯಿತು,
ಹ್ಮ್ ಹ್ಮ್
ಪ್ರಮೋಷನು ಸ್ವಲ್ಪ ಭಾಳ ಬೇಗ ಸಿಕ್ತು. ಪ್ರಮೋಷನ್ ಸಿಕ್ಕಿದ ಮೇಲೆ ಮತ್ತು ಪ್ರಶಸ್ತಿಗಳು ಅಲ್ಲಿ ಹೇಗೆ ಅಂದರೆ ನಮಗೆ ಆಗ ನಾವೊಂದು ಟೀಮಲ್ಲಿ ವರ್ಕ್ ಮಾಡೋರು, ಯೂನಿಟ್ ಒಂದು ಸೆಕ್ಷನ್ 10 ಜನ ಇರ್ತವೆ, ಅದಕ್ಕೆ ಒಂದು ಸೆಕ್ಷನ್ ಕಮಾಂಡರು, ಆಮೇಲೆ ಒಂದು ಪ್ಲಟೂನು, ಪ್ಲಟೂನಲ್ಲಿ ಅಂದರೆ 30 ಜನ ಇರ್ತವೆ, ಅದಕ್ಕೆ ಒಂದು ಪ್ಲಟೂನ್ ಕಮಾಂಡರು, ಮತ್ತು ಕಂಪನಿ ಕಮಾಂಡರು, ಬೆಟಾಲಿಯನ್, ಈ ರೀತಿ ಹೋಗ್ತವೆ.
ಹೌದು, ಯೂನಿಟ್ ಅದೇ.
ಆವಾಗ ನಾವು ಒಬ್ಬೊಬ್ಬರಾಗಿ ಯಾವ ಕೆಲಸವನ್ನು ಅಲ್ಲಿ ಮಾಡುವಾಗಿಲ್ಲ, ಸೆಕ್ಷನ್ ಪ್ರಕಾರ ಪ್ಲಟೂನ್ ಪ್ರಕಾರ ಹೋಗೋದು, ಕಂಪೆನಿ ಪ್ರಕಾರ, ಹೆಚ್ಚಿನ ಕಂಪೆನಿ ಅದು ಏನಿದ್ದರೂ ಅದು ಕಂಪೆನಿಗೆ ಬರ್ತದೆ ನಾವು ಮಾಡೋದು ಕೆಲಸ.
ಹೌದು ಹೌದು ಹೌದು.
ಮತ್ತು ಅಷ್ಟು ದೊಡ್ಡ ಇದು ಮಾಡಿದ್ರೆ ಅದು ಬೇರೆ ಅವನಿಗೆ ವೈಯಕ್ತಿಕವಾಗಿ ಅವರಿಗೆ ಸಿಗ್ತದೆ, ಅದು ಯುದ್ಧದಲ್ಲಿ ಮಾತ್ರ. ಮತ್ತು ಸ್ಪೋರ್ಟ್ಸಲ್ಲಿ ಸಿಗ್ತದೆ, ಕ್ರೀಡಾ ವಿಭಾಗದಲ್ಲಿ.
ಹ್ಮ್ ಹ್ಮ್
ಮತ್ತು ಇಂಥ ನಾವು ಈ ಡ್ಯೂಟಿಯಲ್ಲೆಲ್ಲ ನಮಗೆ ವೈಯಕ್ತಿಕವಾಗಿ ಏನು ಸಿಕ್ಕೋದಿಲ್ಲ.
ಸಿಗುವುದಿಲ್ಲ.
ಮತ್ತು ನಮ್ಮ ಮೆಡಲ್ಗಳು ಸರಿಯಾಗಿ ನಮಗೆ ಟೈಮಿಗೆ ಸಿಗ್ತವೆ, 9 ಇಯರ್ಸ್ ಮೆಡಲು ಮತ್ತು ಇಂಡಿಪೆಂಡೆನ್ಸ್ ಮೆಡಲು, ಈ ರೀತಿ ನಾವು ಮತ್ತು JNK ಅಂತೇಳಿ ಜಮ್ಮು ಕಾಶ್ಮೀರದಲ್ಲಿ ಸರ್ವಿಸ್ ಮಾಡಿದ ಒಂದು ಮೆಡಲು, ಈ ರೀತಿ ಮೆಡಲ್ಗೆಲ್ಲ ಕಾರ್ಗಿಲ್ ವಾರದು, ಕಾರ್ಗಿಲ್ ವಾರಲ್ಲ, ಅದರ ಸರ್ವೀಸು ಮೆಡಲು ಮತ್ತು overseas medal service out of state ಇದು ಕಂಟ್ರಿಯಲ್ಲಿದ್ದರೆ ಅದೆಲ್ಲ ಸಿಗ್ತದೆ ಅಂತ.
ಸರ್ವಿಸ್ ಮಾಡಿ ಕಾರ್ಗಿಲ್ ಸರ್ವಿಸ್ ಮೆಡಲ್. ಮತ್ತೆ ನೀವು ಆಗಲೇ ಹೇಳಿದ್ರಿ ರಾಷ್ಟ್ರಪತಿಯವರ ಗಾರ್ಡಾಗಿ ನೀವು ಕೆಲಸವನ್ನು ನಿರ್ವಹಿಸಿದ್ರಿ.
ಹೌದು ಹೌದು.
ಆ ಅನುಭವ ಹೇಗಿತ್ತು ಸರ್?
ಅದು ಕಾರ್ಗಿಲಲ್ಲಿ 2 ವರ್ಷದ ಕಷ್ಟದ ಸೇವೆ ಆಗಿತ್ತು. ಅಲ್ಲಿ ಕಷ್ಟ ಅಂದರೆ ವೈರಿಯ ಗುಂಡಿನ ಒಟ್ಟಿಗೆ ನಮ್ಮ ಅಲ್ಲಿನ ಕ್ಲೈಮೇಟ್ ಅವರ ಒಟ್ಟಿಗೆ ನಾವು ಹೋರಾಡಬೇಕು.
ಹೌದು ಹೌದು.
ಒಂದನೇ ಐಸು, ಗಾಳಿ ಸಿಕ್ಕೋದಿಲ್ಲ, ಆಕ್ಸಿಜನ್ ಸಿಕ್ಕೋದಿಲ್ಲ.
ಹಾಂ, ಸಿಗುದಿಲ್ಲ.
ಮತ್ತು ಕೆಲವೊಂದು ಇದು ರೋಗಗಳು ಬರ್ತವೆ ಐಸು ಮುಖಾಂತರ.
ಹೌದು ಹೌದು ಹೌದು
ಕಾಲು ಕಟ್ ಮಾಡೋದು, ಬೆರಳು ಕಟ್ ಮಾಡೋದು, ಕೈ ಕಟ್ ಮಾಡೋದು, ಇಲ್ಲೆಲ್ಲ ಇದೆಲ್ಲ ಬರೋದು ಅಲ್ಲಿ ಐಸಿನ ಪ್ರಾಬ್ಲಮ್ ಪ್ರಭಾವದಿಂದ.
ಹೌದು. ಪ್ರಭಾವದಿಂದ.
ಅದಕ್ಕೆ ಸರಿಯಾದ ಇದು ಕೊಟ್ಟಿರ್ತಾರೆ ನಮಗೆ ಬಟ್ಟೆ ಇದುಗಳು, ಆದ್ರೂ ಕೆಲವೊಮ್ಮೆ ಅದು ಆಗ್ತದೆ,
ನಮ್ಮ ದೇಹ ಅದಕ್ಕೆ ಹೊಂದಿಕೊಳ್ಬೇಕು.
ಹೊಂದಿಕೊಳ್ಬೇಕು.
ಅಲ್ಲಿಂದ ಏನಾಯಿತು, ಇಲ್ಲಿಗೆ ಬಂತು ನಮಗೆ ನಮ್ಮ ರಾಷ್ಟ್ರಪತಿ ಭವನಕ್ಕೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿ ರಾಷ್ಟ್ರಪತಿಯವರದು ಆವಾಗ ವೆಂಕಟರಮಣ ಮತ್ತು ಶಂಕರದಯಾಳು ಶರ್ಮ ಅವರ ಪೀರಿಯಡಲ್ಲಿ, ಕಂಬೈನ್ಡ್ ಪೀರಿಯಡಲ್ಲಿ ಅವರದ್ದು ಒಬ್ಬರದು ಜಾಯಿನ್ ರಿಟೈರ್ಡ್ ಟೈಮ್, ಒಬ್ಬರದು ಎಂಟ್ರಿ ಟೈಮ್.
ಯಾರಿದ್ರು ಸರ್ ಆಗ? ಹ್ಮ್. ಹಾಂ. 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 ಹೌದು.
ಮತ್ತು ಅಲ್ಲಿ ಅವ್ರದ್ದು ಡ್ಯೂಟಿ ಮಾಡಬೇಕು ರಾಷ್ಟ್ರಪತಿಯವ್ರದ್ದು. ಮತ್ತು ಇಂಡಿಯಾ ಗೇಟ್ ಅಂತೇಳಿ ಒಂದಿದೆ, ಅದರಲ್ಲಿ ಡ್ಯೂಟಿ ಮಾಡಬೇಕಾಗ್ತದೆ.
ಹೌದು. ಹ್ಮ್.
ಮತ್ತು chief of the army staff ಅವ್ರದ್ದು ಸೆಕ್ಯೂರಿಟಿ ಮಾಡಬೇಕಾಗ್ತದೆ.
ಹ್ಮ್. ಹ್ಮ್ ಹ್ಮ್.
ಆವಾಗ ಅಲ್ಲಿ ಅಂದರೆ ಅಷ್ಟು ಅಲ್ಲಿ ಎಲ್ಲ ಅಷ್ಟು ಕರೆಕ್ಟಾಗಿ ಬೇಕು, ಏನು ಇದಲ್ಲಿ ಮಾಡುವಾಗಿಲ್ಲ,
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಷ್ಟು ಅಪ್ ಟು ಡೇಟು ಕೆಲಸ ಬೇಕು, ಕರೆಕ್ಟಾಗಿರಬೇಕು,
ಅಂದರೆ 24/7 ಅಲರ್ಟ್ ಆಗಿ. ಹೌದು.
ಅಲರ್ಟೇ ಆಗಿರಬೇಕು, ಅಲರ್ಟೇ ಆಗಿರಬೇಕು.
ಹೌದು.
ಅಲರ್ಟ್ ಆಗಿಲ್ಲ ಅಂದರೆ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಮಾಡ್ತಾರೆ.
ಹಾಂ.
ಟ್ರಾನ್ಸ್ಫರೇ ಮಾಡ್ತಾರೆ, ಇಟ್ಟುಕೊಳ್ಳೋದಿಲ್ಲ.
ಹೌದು.
24 ಅವರ್ಸಲ್ಲಿ ಟ್ರಾನ್ಸ್ಫರ್ ಮಾಡಿಬಿಡ್ತಾರೆ.
ಓ,
ಅದು ಪನಿಷ್ಮೆಂಟ್ ಅಂದರೆ ಇಲ್ಲಿ ಆದರೆ ಬೇಡದ ಜಾಗಕ್ಕೆ ಹಾಕಿ ಟಫ್ ಏರಿಯಾ ಹಾಕಿರ್ತಾರೆ.
ಹೇಳ ಟಫ್ ಏರಿಯಾಗೆ ಹಾಕಿರ್ತಾರೆ.
ಹಾಗೆ ಹಗಲು ರಾತ್ರಿ ಡ್ಯೂಟಿ ಅಲ್ಲಿ ಭಾಳ ಟಫ್ ಆಗಿರಬೇಕು.
ಟಫ್. ಒಟ್ಟು ಎಷ್ಟು ವರ್ಷ ಆಯ್ತು ರೀ ಸರ್ ಅಲ್ಲಿ?
ನಾನು 3 ವರ್ಷ ಇದ್ದೆ.
3 ವರ್ಷ ಸರ್ವೀಸ್.
ರಾಷ್ಟ್ರಪತಿಯವರದ್ದು ಅವರ ಮೊಘಲ್ ಗಾರ್ಡನ್ ಅಂತ ಹೇಳಿದ್ದೆ, ಅವರ ಆಫೀಸ್ ಎದುರುಗಡೆನೆ ಅಲ್ಲಿದ್ದೆ.
ಹಾಂ. ಹಾಂ.
ಅಲ್ಲಿಗೆ ಹೋಗಲಿಕ್ಕೆ ಕೆಲವೊಂದು ಸೆಕ್ಯೂರಿಟಿಗಳನ್ನೆಲ್ಲ ದಾಟಿ ನಾವು ಅಲ್ಲಿಗೆ ಹೋಗಬೇಕು. ನಮ್ಮ ಫಸ್ಟಲ್ಲಿ ಡೆಲ್ಲಿ ಪೊಲೀಸು, ಆಮೇಲೆ CRP, ITBP ಇವರಿಗೆಲ್ಲ ಒಂದೊಂದು ಬೌಂಡ್ರಿ ಇದೆ.
ಹಾಂ. ಹಾಂ. ಹೌದು.
ಲಾಸ್ಟ್ ಎದುರುಗಡೆ ಅವರ ಎದುರುಗಡೆ ಹೋಗೋದು ಆರ್ಮಿ.
ಹಾಂ.
ನಾವು ಹಾಗೆ ಸರ್ವಿಸ್ ಮಾಡಿ ಅಲ್ಲಿಂದ ಮತ್ತು ಸಿಕ್ಕಿಮಿಗೆ ಟ್ರಾನ್ಸ್ಫರ್ ಆಯಿತು.
ಹ್ಞೂ.
ಅಲ್ಲಿಂದ ಬಂದೆ ನಾನು, ರಿಟೈರ್ಮೆಂಟ್ ತಗೊಂಡು
ರಿಟೈರ್ಮೆಂಟ್ ತಗೊಂಡ್ರಿ. ಅದೇ 1996ರಲ್ಲಿ ನೀವು ಸ್ವಯಂ ನಿವೃತ್ತಿಯನ್ನು ಪಡ್ಕೊಂಡು ಊರಿಗೆ ಬಂದ್ರಿ.
ಮನೆಗೆ ಬಂದೆ.
ಆ ನಂತರದಲ್ಲಿ ನೀವು ಯಾವ ರೀತಿ ತೊಡಗಿಕೊಂಡ್ರಿ? ಸಾಮಾಜಿಕ ಇರಬಹುದು, ರಾಜಕೀಯ ಇರಬಹುದು, ಅಥವಾ ಧಾರ್ಮಿಕ ಇರಬಹುದು, ಹೇಗೆ ನಿಮ್ಮನ್ನು ನೀವು ತೊಡಗಿಸಿಕೊಂಡ್ರಿ?
ರಾಜಕೀಯದಿಂದ ದೂರ.
ಹಾಂ.
ಬಾಕಿ 96ರಲ್ಲಿ ಬಂದೆ.
ಹಾಂ.
97ರಲ್ಲಿ ನಾನು ಬ್ಯಾಂಕಿಗೆ ಜಾಯಿನ್ ಆದೆ.
ಹ್ಞೂ ಹ್ಞೂ.
ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ನಮ್ಮ ಪುತ್ತೂರು ಬ್ರಾಂಚಲ್ಲಿ ಫಸ್ಟ್ ಅಪಾಯಿಂಟ್ಮೆಂಟ್ ಆಯಿತು.
ಹ್ಞೂ.
ಅಲ್ಲಿಂದ ಕಡೂರಿಗೆ ಹೋದೆ.
ಹ್ಞೂ.
ಕಡೂರಿಂದ ಮತ್ತೆ ಎಗೇನ್ ಪುತ್ತೂರಿಗೆ ಬಂದೆ.
ಹಾಂ.
ಪುತ್ತೂರಿಂದ ಪ್ರಮೋಷನ್ ಆಗಿ ಚಿತ್ರದುರ್ಗ ಹೋದೆ.
ಓ.
ಚಿತ್ರದುರ್ಗದಿಂದ ಟ್ರಾನ್ಸ್ಫರ್ ಆಗಿ ಸೋಮವಾರಪೇಟೆಗೆ ಬಂದೆ.
ಹಾಂ.
ಸೋಮವಾರಪೇಟೆಯಿಂದ ಸುಳ್ಯಕ್ಕೆ ಬಂದೆ.
ಹಾಂ.
ಸುಳ್ಯ ಮತ್ತು ಆ ಸುಳ್ಯಕ್ಕೆ ಬಂದಿರುವಾಗ SBM SBI ಒಟ್ಟಿಗೆ ಒಂದಾಯಿತು, ಮರ್ಜ್ ಆಯಿತು.
ಮರ್ಜ್ ಆಯಿತು. ಹಾಂ.
ಅಲ್ಲಿ ಸರ್ವೀಸ್ ಮಾಡಿ ಅಲ್ಲಿಂದ 21ರಲ್ಲಿ ರಿಟೈರ್ಡ್ ಆದೆ.
ರಿಟೈರ್ಡ್ ಆದರೆ ಸಾಧಾರಣ ಕೊರೋನಾದ ಒಂದು ವರ್ಷದ ನಂತರದಲ್ಲಿ
ನಂತರ ರಿಟೈರ್ಡ್ ಆದೆ ಸುಳ್ಯದಿಂದ.
ಆಗಲಿ. ನೀವು ಸರ್ವೀಸಲ್ಲಿರುವಾಗ ನಿಮ್ಮ ಫ್ಯಾಮಿಲಿಯನ್ನು ನೀವು ಕರ್ಕೊಂಡದ್ದು ಇದೆಯಾ?
ಇಲ್ಲ, ಅವಳಿನ ಕರ್ಕೊಂಡೇ ಹೋಗಲಿಲ್ಲ.
ಹಾಂ.
ಯಾಕೆಂದರೆ ಅವಳಿಗೆ ಜಾಬು,
ಹಾಂ.
ಅವ್ರು ಮದುವೆ ಆಗುವಾಗಲೇ ಜಾಬಲ್ಲಿ ಇದ್ರು ಇತ್ತು.
ಇತ್ತು, ಜಾಬ್ ಇತ್ತು, ಉದ್ಯೋಗ ಇದ್ದರಿಂದ ಕರ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗಿಲ್ಲ.
ಹೋಗ್ಲಿಕ್ಕಾಗಲಿ ಸಾಧ್ಯ ಆಗಲಿಲ್ಲ. ನಿಮ್ಮ ಹೆತ್ತವರನ್ನ ಕರ್ಕೊಂಡು ಹೋದ್ದು ಹಾಗೇನಾದ್ರು?
ಇಲ್ಲ, ನಮ್ಮ ತಂದೆಯವರು ನಾನು ಟ್ರೈನಿಂಗ್ ಆಗ್ತಾ ಇರೋಗನೇ ತೀರಿ ಹೋದರು.
ಹಾಂ
ನಾನು ಮಿಲ್ಟ್ರಿಗೆ ಸೇರಿ 6 ತಿಂಗಳು ಟ್ರೈನಿಂಗಲ್ಲಿ ಇರುವಾಗ ತೀರಿ ಹೋದರು.
ಹಾಂ
ಮತ್ತು ತಾಯಿಯವರಿದ್ದರು, ಅವರು ಮಡಿಕೇರಿಯಲ್ಲಿದ್ದರು.
ಹಾಂ ಹಾಂ
ಕರ್ಕೊಂಡು ಹೋಗಲಿಕ್ಕೆ ಚಾನ್ಸ್ ಸಿಕ್ಕಲಿಲ್ಲ ನನಗೆ.
ಸಿಗಲಿಲ್ಲ. ಸೇವೆಯಲ್ಲಿರುವಾಗ ನಿಮಗೆ ಒಂದಷ್ಟು ಅನುಭವಗಳಿರಬಹುದು, ಒಂದಷ್ಟು ಪಾಠಗಳಿರಬಹುದು, ನಿಮ್ಮ ಜೀವನಕ್ಕೂ ನೀವು ಅಳವಡಿಸಿಕೊಂಡದಿರಬಹುದು. ಈ ಬಗ್ಗೆ ನೋಡುವಾಗ ನಮ್ಮ ಯುವಕರಿಗೆ ನಿಮ್ಮ ಅನುಭವವನ್ನು ಆಧಾರದಲ್ಲಿಟ್ಟುಕೊಂಡು ಅವರಿಗೆ ಏನನ್ನ ನೀವು ಸಂದೇಶ ಕೊಡ್ಬೋದು ಸರ್?
ಯುವಕರಿಗೆ ಸೇನೆಗೆ ಸೇರಿದರೆ ಸೇರ್ಬೋದು, ಒಂದು ವೇಳೆ ಸೇರದೆ ಇದ್ರೂ ದುಡಿಬೇಕು, ಕೆಲಸ ಮಾಡಬೇಕು, ಪ್ರಾಮಾಣಿಕವಾಗಿರಬೇಕು.
ಹ್ಮ್ ಹ್ಮ್ ಪ್ರಾಮಾಣಿಕವಾಗಿ.
ಮತ್ತು ಇನ್ನೊಬ್ಬರನ್ನ ಡೋಂಗಿ ಮಾಡೋದು, ಅದು ಇದು, ಈ ಸುಳ್ಳುಗಾರಿಕೆ ಇತ್ಯಾದಿ ಅದು ಇದೆಲ್ಲ ಯಾವುದು ಜೀವಮಾನದಲ್ಲಿ ಇದ್ದರೆ ಮುಂದೆ ಬರಲಿಕ್ಕೆ ಆಗೋದೇ ಇಲ್ಲ.
ಆಗುದಿಲ್ಲ.
ಅವನಿಗೊಂದು ಗುರಿ ಬೇಕು,
ಹೌದು.
ನಾನು ಇಂಥದ್ದು ಆಗಬೇಕು, ಹೀಗೆ ಆಗಬೇಕು ಅಂತೇಳಿ ಒಂದು ಗುರಿ ಬೇಕು.
ಹ್ಮ್ ಹ್ಮ್
ಇವಾಗಿನ ಕಾಲದಲ್ಲಿ ಆವಾಗೆಲ್ಲ ನಡೀತಿತ್ತು, ಏನು ದುಡ್ಡು ಎಲ್ಲ ಹಣಕಾಸು ಇಲ್ಲದದನ್ನು ನಡೀತಿತ್ತು.
ಹೌದು.
ಇವಾಗ ಹಾಗೆಲ್ಲ. ಇವಾಗ ಒಂದು 10 ಜನ ಇದ್ದಲ್ಲಿ ಒಂದು ಸ್ವಲ್ಪ ಮರ್ಯಾದೆಯಲ್ಲಿ ಇರಲಿಕ್ಕೆ ನಾವು ಪ್ರಯತ್ನ ಪಡಬೇಕು.
ಮರ್ಯಾದೆಯಲ್ಲಿ.
ಅದಕ್ಕೆ ನಾವು ನಮ್ಮ ಗುರಿ ಹಿರಿಯರಿಗೂ ನಾವು ಮರ್ಯಾದೆಯನ್ನು ಕೊಡುವಂಥದ್ದು ರೆಸ್ಪೆಕ್ಟ್ ಕೊಡಲೇಬೇಕು.
ಹೌದು.
ಮತ್ತು ನಾವು ನಡೆಯುವ ದಾರಿ ಸೀದವಾಗಿ ಇರಬೇಕು.
ಹಾಂ
ಏನು ಸುಳ್ಳುಗಾರಿಕೆ, ಮೋಸಗಾರಿಕೆ, ವಂಚನೆ, ಇನ್ನೊಬ್ಬರನ್ನ ಹೀಯಾಳಿಸೋದು, ಇನ್ನೊಬ್ಬರನ್ನ ಮಾತು ಕೇಳೋದು, ಅದು ಇದೆಲ್ಲ ಇದ್ದರೆ ಅವನು ಮುಂದೆ ಓದಲಿಕ್ಕೆ ಚಾನ್ಸೇ ಇಲ್ಲ.
ಹ್ಮ್
ಅವರವರ ಕೆಲಸ ಅವರವರು ಮಾಡಿಕೊಂಡಿದ್ದರೆ
ಹ್ಮ್
ಏನು ಇದ್ದದಲ್ಲಿ ನೆಮ್ಮದಿಯಾಗಿ ಬದುಕಬೋದು.
ಹೌದು. ಅದು ಸರಿ ಸರ್, ಖುಷಿಯಾಯಿತು ನಿಮ್ಮ ಅನುಭವದ ಮಾತುಗಳನ್ನು ನಮ್ಮ ಯುವಕರು ಹಾಗೆ ಶ್ರೋತೃಗಳು ಕೇಳಿ ಅದನ್ನು ಅಳವಡಿಸಿಕೊಂಡು ಅವರ ಜೀವನದಲ್ಲಿ ಕೂಡ ಉತ್ತಮವಾದ ಒಂದು ಹಾದಿಯಲ್ಲಿ ತುಳಿಲಿ ಅಂತ ಹೇಳ್ತಾ ಧನ್ಯವಾದಗಳು sir.
Thank you madam.